ನಮಸ್ಕಾರ ಎಲ್ರಿಗೂ. ಬಹಳಷ್ಟು ಜನ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಮಾಟ ಮಂತ್ರದಿಂದ ಬಳಲ್ತಿರೋರು ತುಂಬ ಜನ ಇರ್ತಾರೆ. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ನಂಬೋರಿಗೆ ನಾನು ಹೇಳ್ತಾ ಇದ್ದೀನಿ, ನಂಬದಿರೋರಿಗೆ ನಾವು ಏನು ಮಾಡೋಕ್ಕೂ ಆಗಲ್ಲ, ಅದು ತಂಟೆಗೆ ನಾವು ಹೋಗಲ್ಲ. ನಂಬಿಕೆ ಅನ್ನೋದು ಮುಖ್ಯ ಇರುತ್ತೆ. ಯಾಕೆಂತೇಳಿದ್ರೆ ಅದು ಅನುಭವಿಸ್ತಿರ್ತಾರಲ್ಲ, ಅದರಿಂದ ತೊಂದರೆಗಳು ಅವರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಆದ್ದರಿಂದ ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೋ ಜನಕ್ಕೆ ಏನಾಗಿದೆ ಆರೋಗ್ಯದಲ್ಲಿ ಅಂತ ಗೊತ್ತಿಲ್ಲ. ಒಂದೊಂದು ಸರಿ ಮನೇಲೆಲ್ಲ ಏನು ಚೆನ್ನಾಗಿರುತ್ತೆ ಅಂಥದ್ದೆಲ್ಲನೂ ಅದು ನೆಗೆಟಿವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಎಲ್ಲರೂ ನಗ್ನಗ್ತಾ ಇರ್ತಾರೆ ಕುಟುಂಬದಲ್ಲಿ, ಅವರೆಲ್ಲರೂ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಪೂರ್ಣ ಆಗಲ್ಲ. ಮತ್ತು ಮುಖ ಸುತ್ತು ಅನ್ನೋದು ಬಂದಿರುತ್ತೆ, ಮನಸ್ತಾಪ ಅನ್ನೋದು ಶುರುವಾಗಿರುತ್ತೆ. ನಂತರ ಯಾವುದ್ರಲ್ಲೂ ನೆಮ್ಮದಿ ಇರಲ್ಲ, ತೃಪ್ತಿ ಇರಲ್ಲ, ಓದೋ ಮಕ್ಕಳು ಓದಲ್ಲ, ತುಂಬ ಆರೋಗ್ಯದಲ್ಲಿ ಸಮಸ್ಯೆಗಳೆಲ್ಲ ಕಾಡ್ತಾ ಇರುತ್ತೆ. ಬಟ್ ಎಲ್ಲನೂ ಚೆನ್ನಾಗಿರೋಂಥದ್ದು ಎಲ್ಲ ಹದಗೆಡ್ತಾ ಬರುತ್ತೆ. ಕೈಯಲ್ಲಿ ಒಂದು ರೂಪಾಯಿ ದುಡ್ಡು ನಿಲ್ಲದಂಗೆ ಆಗುತ್ತೆ, ಊಟಕ್ಕೂ ಕೂಡ ಬರಗಾಲ ಬಂದಂಥ ಸಂದರ್ಭಗಳು ಎದುರಾಗ್ತಾ ಇರುತ್ತೆ. ಇದೆಲ್ಲ ಯಾಕೆ ಅಂತ ನೋಡೋದಾದರೆ, ನಮ್ಮಲ್ಲಿರುವಂಥ ಅಂದರೆ ನಮ್ಮ ಹಿತಶತ್ರುಗಳೇ ಆಗಲಿ ನಮ್ಮ ಜೊತೆ ಚೆನ್ನಾಗೇ ಇದ್ಕೊಂಡು ನಮಗೆ ಹಿಂದೆಯಿಂದ ಏನಾದರೂ ಕೆಟ್ಟದನ್ನ ಬಯಸ್ತಾ ಇರ್ತಾರೆ. ಅವರು ಯಾವ ಮಟ್ಟಿಗೆ ಹೋಗ್ತಾ ಇರ್ತಾರೆ ಅಂತ ಹೇಳಿದ್ರೆ, ಈ ಮಾಟ ಮಂತ್ರ ತಂತ್ರ ಇದು ಇವುಗಳನ್ನ ಕೂಡ ಮಾಡೋಂಥ ಲೆವೆಲಿಗೆ ಅವ್ರು ಇಳಿದಿರ್ತಾರೆ. ಇನ್ನು ನಮ್ಮ ವಿರೋಧಿಗಳು, ನಾವು ಏನಾದರೂ ಚೆನ್ನಾಗಿ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವ್ರಿಗೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಏನಾದರೂ ಮಾಡಿ ಇವ್ರನ್ನ ಹಾಳು ಮಾಡಬೇಕು ಅಂತ ಹೇಳೋದೇ ಜಾಸ್ತಿ. ಯಾಕೆಂದರೆ ಇದು ಕಲಿಯುಗ, ಕಲಿಪುರುಷ ಆಳ್ತಾ ಇದ್ದಾನೆ ಕಲಿಯುಗನ. ಆದ್ದರಿಂದ ಪ್ರತಿಯೊಬ್ಬರು ಅದೇ ರೀತಿ ಆಡ್ತಾ ಇದ್ದಾರೆ. ಯಾರಿಗೂ ಈ ಮಾತನ್ನ ನಾನು ಹೇಳ್ತಾ ಇಲ್ಲ. ಕೆಲವೊಂದು ದುರಾತ್ಮ ಹೊಂದಿರೋಂಥ ಮನುಷ್ಯರಿದ್ದಾರೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ತುಂಬ ಜನ ಒಳ್ಳೆಯವರು ಕೂಡ ಇದ್ದಾರೆ. ಎಷ್ಟು ಪ್ರಪಂಚ ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ, ಅಷ್ಟೇ ಒಳ್ಳೆಯದು ಕೂಡ ಇದೆ. ಆದರೆ ನಮಗೆ ಗೊತ್ತಿಲ್ಲದಂಗೆ ನಮ್ಮನ್ನ ತುಳಿಯೋಕ್ಕೆ ನೋಡ್ತಾ ಇದ್ದಾರೆ. ಅಂಥ ಜನರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪಾಪ ಅವರು ಎಲ್ಲ ಇನ್ನು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದ್ರಿಂದ ಅವರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ ಆ ದೇವರಿಗೆ ಪ್ರೀತಿಯಾಗಬೇಕು. ಅಂಥ ಸಮಸ್ಯೆಗಳಿಗೆ ನಾನು ಒಂದು ಕೆಲವೊಂದು ಪುಟ್ಟ ಪರಿಹಾರಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದ್ರಿಂದ, ಅಂದರೆ ಮಾಟ ಮಂತ್ರ ಮಾಡೋದ್ರಿಂದ ಜನಕ್ಕೆ ಅದೇನು ಸಿಗುತ್ತೆ ಅಂತ ಗೊತ್ತಿಲ್ಲ. ದುಡ್ಡು ಖರ್ಚು ಮಾಡಿ ಅಂಥವ್ರ ಹತ್ರ ಹೋಗಿ ಮಾಡಿಸ್ತಾರೆ. ಬಟ್ ಇವರು ಇಲ್ಲಿ ಹಾಳಾಗ್ತಿರೋದನ್ನ ನೋಡಿ ಅವರು ಒಳಗೊಳಗೆ ಖುಷಿ ಪಡ್ತಾ ಇರ್ತಾರೆ. ಈ ಮಾಟ ಮಂತ್ರ ತೊಂದರೆಗೆ ಒಳಗಾದವರು ತುಂಬ ಖಿನ್ನತೆಗೆ ಒಳಗಾಗ್ತಾರೆ. ನಾವು ಇರೋದೇ ಬೇಡ, ಸತ್ತೋಗ್ಬಿಡೋಣ ಅನ್ನೋ ಮಟ್ಟಿಗೂ ಕೂಡ ಯೋಚನೆ ಮಾಡಿರ್ತಾರೆ. ಇದನ್ನೆಲ್ಲ ನಾವು ಮನೇಲೇ ಕೆಲವೊಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಯಾಕೆಂತೇಳಿದ್ರೆ ಬಿಡುವ ಏನೋ ಆಯಿತು, ಮಿಸ್ಸಾಗಿ ಏನೋ ಆಯಿತು, ಈ ಥರ ಎಲ್ಲ ಮಾಡ್ಕೋಬಾರ್ದು. ಹಾಗೆಯೇ ಇದನ್ನೇ ಮನಸ್ಸಲ್ಲಿ ರೂಢಿಸ್ಕೋಬಾರ್ದು. ಓ, ಈ ಥರ ಏನಾದ್ರು ಮಾಡಿರೋದಕ್ಕೆ ಈ ಥರ ಆಯಿತು ಅಂತ ಅದು ಕೂಡ ಇದು ಮಾಡ್ಕೋಬಾರ್ದು. ನಿಮಗೆ ಅಲ್ಲಿ ಸೂಕ್ಷ್ಮತೆಗಳು ಗೊತ್ತಾಗುತ್ತೆ. ಆಕಸ್ಮಿಕವಾಗಿ ಆಗೋದು ಬೇರೆ, ಕರೆಕ್ಟಾಗಿ ಇದೇ ರೀತಿ ಆಗೋದು ಬೇರೆ ಥರನೇ ಒಂದು ಸೂಚನೆಗಳನ್ನ ಕೊಡ್ತಾ ಇರುತ್ತೆ. ನೀವು ಯಾರಾದರೂ ನಿಮ್ಮ ಮನೆ ದೇವ್ರನ್ನ ತುಂಬ ಭಕ್ತಿಯಿಂದಾಗಲಿ, ನಿಮ್ಮ ಇಷ್ಟ ದೇವ್ರನ್ನ ಭಕ್ತಿಯಿಂದಾಗಲಿ ಪೂಜೆ ಮಾಡ್ತಾಯಿದ್ರೆ ನಿಮಗೆ ಖಂಡಿತವಾಗ್ಲೂ ಇದರ ಸೂಚನೆಗಳೆಲ್ಲ ಗೊತ್ತಾಗ್ತಾ ಇರುತ್ತೆ. ಇನ್ನು ನಾರ್ಮಲ್ ಆಗಿರೋರ್ಗೂ ಕೂಡ ಗೊತ್ತಾಗುತ್ತೆ, ಆದರೆ ಸ್ವಲ್ಪ ಜನ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಕಳ್ಕೊಂಡ್ಮೇಲೆ ಅವರಿಗೆ ಓ ಈ ಥರ ಆಗಿತ್ತು, ನಾನು ಅವತ್ತೇ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ಅಂತ ಆವಾಗ ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇರ್ತಾರೆ. ಅದಕ್ಕೆ ಹೇಳೋದು, ನಾವು ಮುಂಚೆನೇ ಸ್ವಲ್ಪ ಎಚ್ಚೆತ್ಕೊಂಡ್ರೆ ನಮಗೆ ಈ ಥರ ತೊಂದರೆಗಳು ಆಗಲ್ಲ ಅಂತ. ಈ ಬ್ಲ್ಯಾಕ್ ಮ್ಯಾಜಿಕ್ ಏನು ಮಾಡಿರ್ತಾರೆ, ನಕಾರಾತ್ಮಕ ಶಕ್ತಿ ಇರುತ್ತೆ ಅಥವಾ ಕಣ್ಣು ದೃಷ್ಟಿಗೂ ಕೂಡ ನಾನು ಹೇಳೋಂಥದ್ದು ವರ್ಕ್ ಆಗುತ್ತೆ. ಆದ್ದರಿಂದ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ವಿಷಯಗಳು ಸೊ ಅರ್ಧ ಬರ್ಧ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಏನು ಮಾಡ್ತೀರಾ ಅದು ಫಲ ಕೊಡಲ್ಲ. ಆದ್ದರಿಂದ ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಅದಕ್ಕೆ ನೀವು ಸ್ವಲ್ಪ ಪರಿಹಾರಗಳನ್ನ ನೀವೇ ನೀವೇ ಮಾಡ್ಕೋಬಹುದು. ಮೊದಲನೇಗೆ ನೀವು ನಿಮ್ಮ ಮನೆ ದೇವರು ಆಗಲಿ ನಿಮ್ಮ ಇಷ್ಟ ದೇವ್ರನ್ನ ನೀವು ಆರಾಧನೆ ಮಾಡಲೇಬೇಕು. ಇವತ್ತೊಂದು ದೇವಸ್ಥಾನಕ್ಕೆ ಹೋದರೆ ಇನ್ನು ಮುಂದಿನ ವಾರ ಇನ್ನೊಂದು ದೇವಸ್ಥಾನಕ್ಕೆ, ಇನ್ನೊಂದು ದಿನ ಇನ್ನೊಂದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗೋದು ತಪ್ಪಲ್ಲ, ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪರವಾಗಿಲ್ಲ. ಆದರೆ ನಿಮ್ಮ ಮನೆ ದೇವ್ರನ್ನ ನೀವು ಆರಾಧನೆ ಮಾಡಲೇಬೇಕು. ಹಾಗೆ ನಿಮ್ಮ ಇಷ್ಟ ದೇವರು ಯಾರು ಇರ್ತಾರೆ ಅವ್ರು ಜಪ ತಪ ಮಾಡೋದಾಗಲಿ ಅಥವಾ ಆರಾಧನೆ ಮಾಡೋದಾಗಲಿ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಅದು ಹೆಣ್ಣು ದೇವರಾಗಿರಲಿ ಅಥವಾ ಗಂಡು ದೇವರೇ ಆಗಿರಲಿ, ನೀವು ನಿಮ್ಮ ಇಷ್ಟ ದೇವರಾಗಲಿ ಅಥವಾ ಕುಲ ದೇವರಾಗಲಿ ನಿಮ್ಮ ಮನೆ ದೇವ್ರನ್ನ ನೀವು ಆರಾಧನೆ ಮಾಡಲೇಬೇಕು. ಅದರಿಂದ ನಿಮಗೆ ನಿಮ್ಮ ಮನೆ ದೇವರು ಸಾಕಷ್ಟು ನಿಮಗೆ ಪ್ರೊಟೆಕ್ಟಿವ್ ಆಗಿ ನಿಂತ್ಕೋತಾರೆ. ಯಾವುದೇ ಸಂದರ್ಭದಲ್ಲೂ ಅವರು ನಿಮಗೆ ರಕ್ಷಣೆನ ಕೊಡ್ತಿರ್ತಾರೆ. ಕೆಲವೊಂದು ಸರಿ ಇದನ್ನೆಲ್ಲ ತಿಳ್ಕೊಂಡು ನಿಮ್ಮ ವಿರೋಧಿಗಳು ಯಾರಿರ್ತಾರೆ ಅಥವಾ ಹಿತಶತ್ರುಗಳು ಯಾರಿರ್ತಾರೆ, ಫಸ್ಟು ನಿಮ್ಮ ಮನೆ ದೇವ್ರನ್ನ ಬಂಧನ ಮಾಡ್ತಾರೆ. ಆ ನಂತರ ನಿಮಗೆ ಏನು ಮಾಡಬೇಕು ಆ ಥರ ಮಾಡಿರ್ತಾರೆ. ಇದೆಲ್ಲ ಮೂಢನಂಬಿಕೆ ಅಲ್ಲ, ಇದೆಲ್ಲ ಸಾಕಷ್ಟು ಜನರ ಜೀವನದಲ್ಲಿ ನಡೀತಾ ಇರುತ್ತೆ, ನಾನು ನೋಡಿದ್ದೀನಿ, ಅದರಿಂದನೇ ಹೇಳ್ತಾ ಇದ್ದೀನಿ. ಹಾಗಿದ್ರೆ ನಾವು ಇದಕ್ಕೆಲ್ಲ ಯಾವ ರೀತಿ ಪರಿಹಾರ ಮಾಡ್ಕೋಬೋದು ನಿಂಬೆಹಣ್ಣಿನಿಂದ ಅಂತ ಹೇಳಿದ್ರೆ, ನೀವು ವರ್ಷದಲ್ಲಿ ಒಂದು ಮೂರು ಸರಿ ಆದರೂ ಯಾವುದಾದ್ರು ಅಮಾವಾಸ್ಯೆ ಸಮಯದಲ್ಲಿ ದೇವಿಗೆ ನೂರ ಒಂದು ಅಥವಾ ನೂರ ಎಂಟು ನಿಂಬೆಹಣ್ಣಿನ ಹಾರ ಹಾಕಬೇಕು. ಇದರಿಂದ ದೇವಿಯ ಅನುಗ್ರಹ ಕೂಡ ನಿಮಗೆ ಸಂಪೂರ್ಣವಾಗಿರುತ್ತೆ. ಇಲ್ಲದಿದ್ದರೆ ನೀವು ಅಷ್ಟಮಿ ದಿನಗಳಲ್ಲೂ ಕೂಡ ಈ ನೂರ ಎಂಟು ನಿಂಬೆಹಣ್ಣಿನ ಹಾರನ ಹಾಕ್ಬೋದು. ಇದರಿಂದ ಆ ದೇವಿಯ ಶಕ್ತಿ ನಿಮ್ಮ ಹಿಂದೆ, ಅಂದರೆ ನಿಮ್ಮ ಬೆನ್ನಿಂದೆ ನಿಂತು ಕಾಯ್ತಾ ಇರುತ್ತೆ. ಇದಾದ ನಂತರ ನೀವು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಶುಕ್ರವಾರ, ಮಂಗಳವಾರಗಳಲ್ಲಿ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಮಂಗಳವಾರ ಸಮಯದಲ್ಲಿ ಅಷ್ಟಮಿ ಬಂದರೆ ತುಂಬಾ ಒಳ್ಳೆಯದು. ಆ ಸಮಯದಲ್ಲಿ ನೀವು ನಿಂಬೆಹಣ್ಣಿನ ಹಾರನ ದೇವಿಗೆ ಅರ್ಪಣೆ ಮಾಡ್ಬೋದು. ಇದರಿಂದ ನಿಮಗೆ ದೇವಿಯ ಅನುಗ್ರಹ ಸಿಗುತ್ತೆ. ಆಮೇಲೆ ನಿಮಗೇನು ಕೆಟ್ಟದ್ದು ಮಾಡ್ತಾ ಇರ್ತಾರೆ ಅವರಿಂದ ನಿಮಗೆ ಒಂದು ಪ್ರೊಟೆಕ್ಷನ್ ಅನ್ನೋದು ಸಿಗ್ತಾ ಇರುತ್ತೆ. ಜೊತೆಗೆ ಶಕ್ತಿ ದೇವಸ್ಥಾನಗಳಲ್ಲಿ ಅಂದರೆ ಅಮ್ಮನವ್ರ ದೇವಸ್ಥಾನದಲ್ಲಿ ಎದುರುಗಡೆ ತ್ರಿಶೂಲ ಅನ್ನೋದು ಇಟ್ಟೇ ಇಟ್ಟಿರ್ತಾರೆ. ಆ ತ್ರಿಶೂಲಕ್ಕೆ ನೀವು ಮನೆಯಿಂದ ಹೋಗ್ತಾನೆ ಕೈಕಾಲೆಲ್ಲ ತೊಳ್ಕೊತಿರಲ್ಲ ದೇವಸ್ಥಾನಕ್ಕೆ ಹೋಗಿ, ನೆಕ್ಸ್ಟು ನೀವೇನು ಮಾಡ್ತೀರಾ, ನೀವೇನು ನಿಂಬೆ ಒಂದು ಮೂರು ನಿಂಬೆಹಣ್ಣು ತಗೊಳ್ಳಿ, ತಗೊಂಡು ಹೋಗ್ಬಿಟ್ಟು ಆ ತ್ರಿಶೂಲಕ್ಕೆ ಚುಚ್ಚಬೇಕು. ಅಂದರೆ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಏನಾದರೂ ನನಗೆ ಈ ಥರದ್ದು ಏನಾದರೂ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೆ ಅದನ್ನ ನೀನು ತಡಿಬೇಕು, ಇದರಿಂದ ನನಗೆ ಯಾವುದೇ ರೀತಿಯಾದ ತೊಂದರೆಗಳು ಕೊಡಬಾರ್ದು ಅಂತ ನೀವು ಅದನ್ನ ನೆನೆಸ್ಕೊಂಡು, ಆ ತಾಯಿನ ನೆನೆಸ್ಕೊಂಡು ನೀವು ಆ ನಿಂಬೆಹಣ್ಣನ್ನ ಆ ತ್ರಿಶೂಲಗಳಿಗೆ ಚುಚ್ಚಬೇಕು. ಹಂಗೆ ನಿಮ್ಮ ಮನೆ ಪ್ರೊಟೆಕ್ಷನ್ ಆಗಬೇಕು ಅನ್ನೋದು ಕೂಡ ನೀವು ಅಲ್ಲಿ ಕೇಳ್ಕೋಬೇಕು. ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದೆಲ್ಲ ಕೇಳ್ಕೋಬೋದು. ಈ ರೀತಿ ಮಾಡೋದ್ರಿಂದ ಯಾರೇ ನಿಮಗೆ ಕೆಡುಕು ಮಾಡ್ತಾಯಿದ್ರು ಅದರ ಪ್ರಭಾವಗಳು ಕಡಿಮೆ ಆಗುತ್ತೆ. ಅಕಸ್ಮಾತು ಇದಕ್ಕೆ ಕೆಡುಕು ಮಾಡಿದರೆ ಪ್ರಭಾವ ಕಡಿಮೆ ಆಗುತ್ತೆ. ಅಕಸ್ಮಾತು ಏನಾದ್ರು ಆ ಥರ ಮನಸ್ಸಲ್ಲಿ ಬೇರೆಯವರು ಏನಾದ್ರು ನಿಮ್ಮ ಬಗ್ಗೆ ಆ ಥರ ಅನ್ಕೋತಾ ಇದ್ದರೆ ನೀವು ಈ ಥರ ಶುಕ್ರವಾರ, ಅಷ್ಟಮಿ, ಮಂಗಳವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚೋದ್ರಿಂದ ಇದರಿಂದನೂ ಕೂಡ ನೀವು ಅವ್ರು ಏನೇ ಮಾಡಿದ್ರು ನಿಮ್ಮ ಗಂಟ ಅದು ತಲುಪಕ್ಕೆ ಬಿಡಲ್ಲ. ಅಂದರೆ ಅವ್ರು ಏನೇ ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ, ಮಾಟ ಮಂತ್ರ ಆಗಲಿ, ದೃಷ್ಟಿ ಏನೇ ಹಾಕಿದ್ರು ಕೂಡ ನಿಮಗೆ ಅದು ತಾಗದಿರೋ ರೀತಿ ಆ ದೇವಿ ನಿಮಗೆ ಒಂದು ರಕ್ಷಣೆಯಾಗಿ, ರಕ್ಷಾ ಕವಚವಾಗಿ ನಿಲ್ತಾಳೆ. ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚೋದ್ರಿಂದ ಕೆಲವೊಂದು ಬಾರಿ ನೀವೇನು ಮನಸ್ಸಲ್ಲಿ ಒಳ್ಳೆಯ ಉದ್ದೇಶದಿಂದ ಇಂಥ ಕೆಲಸ ಆಗಬೇಕು, ಈ ಥರ ನಮಗೆ ಒಳ್ಳೇದಾಗಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತವೆ. ಆದ್ದರಿಂದ ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚೋದು ಮರಿಬೇಡಿ. ಆಮೇಲೆ ಇದನ್ನೇ ಅಭ್ಯಾಸ ಕೂಡ ಮಾಡ್ಕೋಬೇಡಿ. ಯಾವುದೇ ವಿಷಯ ಆಗಲಿ ನಮಗೆ ಚಟ ಆಗಬಾರ್ದು. ಚಟ ಆದಲ್ಲಿ ಅದು ನಮ್ಮ ಏನು ಗುಂಡಿನ ನಾವೇ ತೋಡ್ಕೊಂಡಂಗೆ ಆಗ್ಬಿಡುತ್ತೆ. ಇರಬೇಕು ನಂಬಿಕೆ ಇಡಿ, ಆದರೆ ಮೂಢನಂಬಿಕೆ ಅನ್ನೋದು ಇಡಬೇಡಿ. ಇದೇ ರೀತಿ ತೊಂದರೆ ಆದಂಥ ಸಂದರ್ಭದಲ್ಲಿ, ದೋಷ ಆದಂಥ ಸಂದರ್ಭದಲ್ಲಿ ಇನ್ನೊಂದು ರೆಮಿಡಿ ಕೂಡ ಮಾಡ್ಕೋಬೋದು. ಮೊದಲಿಗೆ ಎರಡು ಹಣ್ಣಾಗಿರೋಂಥ ನಿಂಬೆಹಣ್ಣು ತಗೋಬೇಕು, ಕಾಯಿ ಇರಬಾರ್ದು. ಅಂಥ ನಿಂಬೆಹಣ್ಣು ತಗೊಂಡು ಎರಡನ್ನು ನಿಮ್ಮ ಮನೆ ದೇವ್ರ ಹತ್ರ ಅಥವಾ ನಿಮ್ಮ ಕುಲದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ. ನಂತರ ಅದರಲ್ಲಿ ಒಂದು ನಿಂಬೆಹಣ್ಣು ತಗೊಳ್ಳಿ. ಒಂದು ನಿಂಬೆಹಣ್ಣು ತಗೊಂಡು ಸರಿಯಾಗಿ ಮಧ್ಯಕ್ಕೆ ಕಟ್ ಮಾಡಬೇಕು. ಎರಡು ಹೋಳುಗಳಾಗುತ್ತೆ. ಅದರಲ್ಲಿ ನೀವು ಒಂದೊಂದರಲ್ಲೂ ಹನ್ನೊಂದು ಹೂವಿರೋಂಥ ಲವಂಗ, ಅಂದರೆ ಕೆಲವೊಂದು ಲವಂಗದಲ್ಲಿ ಹೂಗಳಿರಲ್ಲ, ಅದ್ರ ಮೇಲೆ ಕ್ಯಾಪ್ ಥರ ಇರಲ್ಲ. ಆ ಕ್ಯಾಪ್ ಥರ ಇರೋಂಥ ಒಂದು ಹನ್ನೊಂದು ಲವಂಗನ ತಗೊಂಡು ನೀವು ಅದ್ರ ಸುತ್ತಲೂ ಎರಡಕ್ಕೂ ಚುಚ್ಚಬೇಕು. ಒಂದು ಭಾಗಕ್ಕೆ ಹನ್ನೊಂದು ಲವಂಗ, ಇನ್ನೊಂದು ಭಾಗಕ್ಕೆ ಹನ್ನೊಂದು ಲವಂಗ, ಒಟ್ಟು ಇಪ್ಪತ್ತೆರಡು ಲವಂಗ ಆಗುತ್ತೆ. ನಂತರ ಈ ಥರ ಚುಚ್ಚಿದು ಚುಚ್ಚಾದಮೇಲೆ ಇದು ಪಚ್ಚ ಕರ್ಪೂರ ಬರುತ್ತಲ್ವ, ಪಚ್ಚ ಕರ್ಪೂರನ ಅದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಮತ್ತೆ ಪೂಜೆ ಮಾಡಿ. ಮನ್ ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ಗಳಿದೆ, ಅಡುಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ರೂಮಿಗೂ ಎರಡೂ ಹೋಳುಗಳಲ್ಲಿ ನೀವು ನಿವಾಳಿಸ್ಬೇಕು. ನಿವಾಳಿಸಿ ತಂದು ನಿಮ್ಮ ಮನೆ ಮುಂದೆ ಬಾಗಿಲು ಅಂದರೆ ಸಿಂಹದ್ವಾರ ಅಂತ ಹೇಳ್ತೀವಲ್ಲ, ಅಲ್ಲೂ ಕೂಡ ನಿವಾಳಿಸಿ ಆಚೆ ಈಚೆ ಅಂದರೆ ಎಡಗಡೆ ಬಲಗಡೆ ಎರಡನ್ನು ಇಡಬೇಕು. ಇಟ್ಟಾದ ನಂತರ ಅವತ್ತೊಂದಿನ ಅದು ಅಲ್ಲೇ ಇರಬೇಕು. ಮಾರನೇ ದಿನ ನೀವು ಅದನ್ನ ತೆಗೆದು ಒಂದು ಹಸಿರು ಗಿಡದ ಕೆಳಗೆ ಹಾಕ್ಬೋದು, ಅಥವಾ ಮೂರು ದಾರಿ ಎಲ್ಲಿ ಕೂಡುತ್ತೆ ಆ ಗಿಡದ ಹತ್ರ ಕೂಡ ಹಾಕ್ಬೋದು. ಇನ್ನೊಂದು ನಿಂಬೆಹಣ್ಣು ದೇವ್ರ ಹತ್ರ ಇಟ್ಟಿರ್ತೀರಲ್ಲ, ಅದನ್ನ ಹಾಗೆ ಪೂಜೆ ಮಾಡಿ ನಂತರ ಅದು ಒಣಗಿದ ಮೇಲೆ ತಗೋಗಿ ಒಂದು ಹಸಿರು ಗಿಡದ ಕೆಳಗೆ ಹಾಕಬೇಕು. ಯಾಕೆ ಇದನ್ನ ಈ ಥರ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ನಿಂಬೆಹಣ್ಣಿಗೆ ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಅದು ದೇವ್ರ ಹತ್ರ ಇಟ್ಟಾಗ ನಿಮ್ಮ ಮನೇಲಿ ಏನೇ ದೋಷ ಇದ್ದರೂ ಅದು ಹೀರ್ಕೋತಾ ಇರುತ್ತೆ. ಆದ್ದರಿಂದ ಈ ತಂತ್ರ ಕೂಡ ಮಾಡ್ಬೋದು. ಇದು ತುಂಬ ಈಸಿಯಾಗಿರುತ್ತೆ. ನಿಮಗೆ ಐದು ರೂಪಾಯಿ ಒಂದು ನಿಂಬೆಹಣ್ಣು ಅಂತ ಹೇಳಿದ್ರೆ ಹತ್ತು ರೂಪಾಯಿ ಒಳಗೆ ಮುಗಿಯೋಂಥದ್ದು. ಇದನ್ನೆಲ್ಲ ನೀವು ಮಾಡ್ಕೋತಾ ಇರ್ಬೋದು. ಇನ್ನು ತುಂಬ ಪ್ರಬಲವಾಗಿ ಮಾಟ ಮಂತ್ರ ಎಲ್ಲ ಮಾಡಿಸ್ತಾ ಇರ್ತಾರೆ, ಅದಕ್ಕೆ ನೀವು ನೋಡಿಕೊಂಡು ತಡೆ ಕೂಡ ಹೊಡೆಸ್ಕೋಬೇಕು. ತಡೆ ಹೊಡೆಸಿದಾದ್ಮೇಲೆ ಅದು ಏನು ಮಾಟ ಮಂತ್ರ ಮಾಡಿರ್ತಾರೆ ಅದು ಸ್ತಂಭನ ಆಗುತ್ತೆ. ಆದರೆ ಒಳ್ಳೆ ವೈದಿಕರನ್ನ ನೋಡಿ ನೀವು ಅದನ್ನ ಸ್ತಂಭನ ಮಾಡಿಸ್ಬೇಕಾಗುತ್ತೆ. ಅಂದರೆ ಉಚ್ಚಾಟನ ನಿಷ್ಕ್ರಿಯಗೊಳಿಸೋದು ಅಂತೆಲ್ಲ ಹೇಳ್ಬೋದು. ಈ ಥರ ಮಾಡಿಸ್ಕೋಬೇಕು. ನಂತರ ನೀವು ತಡೆಲ್ಲ ಒಡೆದ್ರೆ ಆದಮೇಲೆ ಮತ್ತೆ ನೀವು ಈ ನಿಂಬೆಹಣ್ಣನ್ನು ತ್ರಿಶೂಲಕ್ಕೆ ಚುಚ್ಚೋದನ್ನ ಕಂಟಿನ್ಯೂ ಮಾಡ್ಬೋದು, ತೊಂದರೆ ಇಲ್ಲ. ಇದರಿಂದ ನಿಮಗೆ ಯಾವುದೇ ಅನಾನುಕೂಲಗಳು ಆಗಲ್ಲ. ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡ್ಮೇಲೆ ನೀವು ಅದು ಸರಿಯಾದರೂ ನಾಗಪೂಜೆನ ಮಾಡಬೇಕಾಗುತ್ತೆ. ನಾಗಪೂಜೆ ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಿ ನಿಮಗಿರುವಂಥ ದೋಷಗಳಾಗಲಿ, ನಿಮ್ಮ ಕುಟುಂಬಕ್ಕೆ ಇರೋಂಥ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ನಿಮ್ಮಲ್ಲಿ ಏನೇ ನೆಗೆಟಿವ್ ಇದ್ದರೂ ಅದು ಆ ನಾಗಮ್ಮ ಸ್ವೀಕರಿಸ್ತಾಳೆ, ನಿಮಗೆ ಒಳ್ಳೆಯ ಆಶೀರ್ವಾದ ಕೂಡ ಮಾಡ್ತಾಳೆ. ಆದ್ದರಿಂದ ನಿಮಗೆ ಏನು ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ, ನರದೃಷ್ಟಿ ಆಗಲಿ ಏನೇ ಆಗಿರುತ್ತೆ ಅದೆಲ್ಲ ಪರಿಹಾರ ಮಾಡಿಕೊಂಡು ಒಮ್ಮೆ ಕುಕ್ಕೆಗಾಗಲಿ, ಘಾಟಿಗಾಗಲಿ, ಕಾಳಹಸ್ತಿಗಾಗಲಿ ಅಥವಾ ನಿಮ್ಮ ಮನೆ ಹತ್ರ ಇರುವಂತಹ ನಾಗ ದೇವಸ್ಥಾನಗಳಲ್ಲಾಗಲಿ ಪೂಜೆ ಮಾಡೋದ್ರಿಂದ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಇದರಿಂದ ಸಾಕಷ್ಟು ಅನುಕೂಲ ಆಗಿ ನಿಮ್ಮ ಏಳಿಗೆ ಕೂಡ ಆಗುತ್ತೆ. ನಿಮಗೆ ಸದಾ ಆ ನಾಗದೇವತೆ ಅನ್ನೋದು ಕೈ ಹಿಡಿಯುತ್ತೆ, ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನ ಕಾಪಾಡ್ತಾ ಇರ್ತಾಳೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.